ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ 2025ರ ಜೂನ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಯಾವ ರೀತಿಯ ಒಂದು ಫಲಾಫಲಗಳಿದೆ, ಈ ತಿಂಗಳ ಪೂರ್ತಿ ಗ್ರಹಗಳ ಒಂದು ಬದಲಾವಣೆಯಿಂದ, ಚಲನೆಯಿಂದ, ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಗ್ರಹಗಳು ಸಂಚಾರ ಮಾಡೋದ್ರಿಂದ ಏನೆಲ್ಲ ಪ್ರತಿಫಲಗಳು ಸಿಗತ್ತೆ, ಈ ತಿಂಗಳ ಪೂರ್ತಿ ನೀವು ಈ ಗ್ರಹಗಳಿಂದ ಪಡೆಯುವಂತಹ ಒಂದು ಯೋಗ, ಅಭಿವೃದ್ಧಿ, ಡೆವಲಪ್ಮೆಂಟ್ಸು, ಅವಕಾಶಗಳು, ಅನುಕೂಲಗಳು ಏನೆಲ್ಲ ಇರುತ್ತೆ ಅನ್ನುವಂತಹದನ್ನು ಕೂಡ ನಾವು ತಿಳ್ಕೊಳ್ಳೋಣ. ನೋಡಿ, ಗ್ರಹಗಳು, ಕೆಲವೊಂದು ಗ್ರಹಗಳು ಸ್ಥಿರತೆ ಇರ್ತಕ್ಕಂತಹದ್ದು ಒಂದೇ ರಾಶಿಯಲ್ಲಿ, ಕೆಲವೊಂದು ಗ್ರಹಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು ನಾವು ನೋಡ್ತೀವಿ. ಆ ಗ್ರಹಗಳು ಯಾವ ರೀತಿ ಸಂಚಾರ ಮಾಡ್ತಾ ಇದೆ, ಯಾವ ರಾಶಿಯಿಂದ ಯಾವ ದಿನಾಂಕಕ್ಕೆ ಬದಲಾಗ್ತಾ ಇದೆ ಅಂತ ನೋಡೋಣ. ನೋಡಿ, ಸೂರ್ಯ 15ನೇ ತಾರೀಕುವರೆಗೂ ವೃಷಭ ರಾಶಿಯಲ್ಲಿ ಸಂಚಾರ, ಆ ನಂತರ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಕುಜಗ್ರಹ 6ನೇ ತಾರೀಕುವರೆಗೂ ಕಟಕ ರಾಶಿಯಲ್ಲಿದ್ದು ಆ ತದನಂತರ ಸಿಂಹರಾಶಿಗೆ ಪ್ರವೇಶ ಮಾಡ್ತಾನೆ. ಬುಧಗ್ರಹ ಜೂನ್ 6ರವರೆಗೂ ಕೂಡ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದು ತದನಂತರ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಮಿಥುನ ರಾಶಿಯಲ್ಲಿ ಜೂನ್ 22ನೇ ತಾರೀಕುವರೆಗೂ ಕೂಡ ಇದ್ದು ತದನಂತರ ಕಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. ನೋಡಿ, ಇಲ್ಲಿ ಎಲ್ಲ ಗ್ರಹಗಳು ಎರಡು ಮನೆಗಳಿಗೆ ಪ್ರವೇಶ ಮಾಡ್ತಾ ಇದ್ದರೆ ಬುಧ ಗ್ರಹ ಮಾತ್ರ ಮೂರು ಮನೆಗಳಿಗೆ ಈ ಒಂದೇ ತಿಂಗಳಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮ್ಮ ರಾಶಿಗೆ ಮೂರು ರೀತಿಯ ಪ್ರತಿಫಲಗಳು, ಬದಲಾವಣೆಗಳು ತರುವಂಥ ಸಾಧ್ಯತೆ ಬುಧಗ್ರಹದಿಂದ ಇರುತ್ತೆ. ಇನ್ನು ಗುರುಗ್ರಹ ಸ್ಥಿರವಾಗಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು. ಶುಕ್ರ ಮೇಷರಾಶಿಯಲ್ಲಿ ಸಂಚಾರ, ತಿಂಗಳ ಅಂತ್ಯ 29ನೇ ತಾರೀಕಿಗೆ ವೃಷಭ ರಾಶಿಗೆ ಪ್ರವೇಶ ಮಾಡ್ತಾನೆ. ಶನಿ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು, ಉತ್ತರ ಭದ್ರ ನಕ್ಷತ್ರ 1ನೇ ಪಾದದಲ್ಲಿ ಸಂಚಾರದಲ್ಲಿ ಸ್ಥಿರವಾಗಿ ಮುಂದುವರಿಸ್ತಾ ಇರ್ತಾನೆ. ಇನ್ನು ರಾಹುಗ್ರಹ ಕುಂಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು, ಪೂರ್ವಭಾದ್ರ ನಕ್ಷತ್ರ 3ನೇ ಪಾದದಲ್ಲಿ ವಕ್ರಸ್ಥಿತಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಇನ್ನು ಕೇತು ಗ್ರಹ ಉತ್ತರ ನಕ್ಷತ್ರ 1ನೇ ಪಾದದಲ್ಲಿ ಸಿಂಹರಾಶಿಯಲ್ಲಿ ವಕ್ರಸ್ಥಿತಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ನೋಡಿ, ಹೀಗಾಗಿ ನಿಮ್ಮ ರಾಶಿಗೆ ಅಂದರೆ ಕನ್ಯಾ ರಾಶಿಯವರಿಗೆ ಇಷ್ಟು ಪ್ರಭಾವದಲ್ಲಿ ಗ್ರಹಗಳು ಸಂಚಾರ ಮಾಡ್ತದೆ. ಯಾವ ದಿನಾಂಕಕ್ಕೆ ಎಷ್ಟು ದಿನಗಳ ಕಾಲ ಯಾವ ರಾಶಿಯಲ್ಲಿ ಇರ್ತಾರೆ ಏನು ಅನ್ನುವಂತಹದ್ದು. ಹಾಗಾಗಿ ಈ ರೀತಿ ಬದಲಾಗ್ತಾ ಇರ್ತಕ್ಕಂಥ ಗ್ರಹಗಳಿಂದ ನಿಮ್ಮ ರಾಶಿಗೆ ಆಗುವಂತಹ ಪ್ರತಿಫಲಗಳನ್ನ ನಾವು ನೋಡೋಣ. ನೋಡಿ, ಮುಖ್ಯವಾಗಿ ನಿಮ್ಮ ರಾಶಿಯವರಿಗೆ ಭಾಗ್ಯಪ್ರಾಪ್ತಿಯ ದಿನ ಅಂತ ಹೇಳ್ಬೋದು. ಏನೆಲ್ಲ ನೀವು ಕಳ್ಕೊಂಡಿದ್ದೀರಾ, ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ, ಖರ್ಚು ಮಾಡಿದ್ದೀರಾ, ಏನೆಲ್ಲ ಒಂದು ದೊಡ್ಡ ಒಂದು ಪ್ರಾಜೆಕ್ಟ್ಗಳಿಗೋಸ್ಕರ, ಒಂದು ಅವಕಾಶಗಳಿಗೋಸ್ಕರ, ಅನುಕೂಲಗಳಿಗೋಸ್ಕರ ಸಣ್ಣ ಪ್ರಮಾಣದಲ್ಲಿ ಖರ್ಚು ಮಾಡಿಕೊಂಡು ಹೋಗ್ತಾ ಇದ್ದೀರಾ ಕಷ್ಟದಿಂದ. ಅಂತಹ ವಿಚಾರಗಳು, ಅಂತಹ ಪ್ರಾಜೆಕ್ಟ್ಗಳು, ಸರ್ಕಾರಿ ಸ್ವಾಮ್ಯತೆಯಲ್ಲಿರ್ತಕ್ಕಂತಹ ಒಂದು ವ್ಯವಹಾರಗಳು ಮತ್ತು ಸರ್ಕಾರಿ ಒಂದು ಲೆಕ್ಕಪತ್ರ ವಿಚಾರವಾಗಿ ಆಗಿರ್ಬೋದು ಅಥವಾ ಲೇವಾದೇವಿ ವ್ಯವಹಾರ ವಿಚಾರಗಳಾಗಿರ್ಬೋದು, ಅವೆಲ್ಲವೂ ಕೂಡ ಸೆಟ್ಲ್ಮೆಂಟ್ ಆಗುವಂತಹದ್ದು. ಮತ್ತು ಕೋರ್ಟು ಕೇಸುಗಳಲ್ಲಿ ಕೆಲವೊಂದು ಕೇಸುಗಳು ಇತ್ಯರ್ಥ ಆಗಿ ನಿಮ್ಮ ಪರವಾಗಿ ಆಗುವಂತಹದ್ದು, ಆ ವಿಚಾರವಾಗಿ ಒಂದು ಒಳ್ಳೆಯ ರೀತಿಯ ಒಂದು ತಿರುವು ಪಡೆಯುವಂತಹದ್ದು, ಬದಲಾವಣೆಯನ್ನು ಪಡೆಯುವಂತಹ ಅವಕಾಶ, ಅಂಥ ವ್ಯಕ್ತಿಗಳ ಒಂದು ಸಹಯೋಗ, ಪರಿಚಯ, ಮುಂದುವರಿಕೆ ಇವೆಲ್ಲ ಕೂಡ ನಡೆಯುತ್ತೆ. ಇನ್ನು ವಿಶೇಷವಾಗಿ ಆ ಒಂದು ಬದಲಾವಣೆ ಮತ್ತು ವೃತ್ತಿಯಲ್ಲಿ 15ನೇ ತಾರೀಕಿಗೆ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ವೃತ್ತಿಯಲ್ಲೇನೋ ಒಂದು ಚೇಂಜಸ್ ಬರುತ್ತೆ. ನೀವು ಮಾಡ್ತಾ ಇರ್ತಕ್ಕಂತಹ ವೃತ್ತಿಗೆ ಬಹಳಷ್ಟು ಪ್ರೆಷರ್ ಅಂದರೆ ಅನುಕೂಲ, ಒಂದು ಪ್ರೋತ್ಸಾಹ ಸಿಗತ್ತೆ. ಒಂದು ಒಳ್ಳೆಯ ರೀತಿಯ ವ್ಯಕ್ತಿಗಳ ಒಂದು ಸಹಯೋಗದಿಂದ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಬಲ ಕೂಡ ಬರುವಂತಹ ಸ್ಥಿತಿ 15ರ ನಂತರ ನೀವು ನೋಡಬಹುದಾಗಿರುತ್ತೆ. ಇನ್ನು ಮುಖ್ಯವಾಗಿ ಆದಾಯದ ವಿಚಾರದಲ್ಲಿ ಬಹಳಷ್ಟು ಒತ್ತಡ ಸ್ಥಿತಿಗಳಿತ್ತು. ಹೋಗಿರ್ತಕ್ಕಂತಹ ದುಡ್ಡು ಬರದಿರ ಇರ್ತಕ್ಕಂತಹ ಆದಾಯಗಳು, ಆ ವಿಚಾರದಲ್ಲಿ ಸ್ವಲ್ಪ ಪಟುತ್ವ ಬಲದಿಂದ ಪ್ರಯತ್ನಿಸ್ತಾ ಇದ್ದೀರಿ. ಅವೆಲ್ಲವೂ ಸಹ 6ರ ನಂತರ ಬದಲಾಗತ್ತೆ. ಮತ್ತು ಕೆಲವೊಂದು ನಿಮ್ಗೆ ಗೊತ್ತಿದ್ದು ಗೊತ್ತಿಲ್ಲದೆ ದೊಡ್ಡ ಮೊತ್ತದ ಖರ್ಚುಗಳು ಬಂದ್ಬಿಡುವಂತಹದ್ದು, ವ್ಯವಹಾರಗಳಿಗೋಸ್ಕರ ಇನ್ವೆಸ್ಟ್ಮೆಂಟ್ ಬರುವಂತಹದ್ದು, ಖರ್ಚು ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆ ರೀತಿಯ ಒಂದು ಪ್ರತಿಫಲಗಳು ಬರೋದ್ರಿಂದ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿ, ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ 9 ತಂಬಿಟ್ಟು ದೀಪಗಳನ್ನು ಬೆಳೆಸೋದ್ರಿಂದ ನಿಮಗೆ ಈ ಒಂದು ನಿಮ್ಮ ಪ್ರಯತ್ನ ಕಾರ್ಯದ ವಿಚಾರದಲ್ಲಿ ತೊಂದರೆಗಳು ಬರದಿರ ಇರುತ್ತೆ, ಆರೋಗ್ಯ ವಿಚಾರದಲ್ಲಿ ವೈಪರೀತ್ಯಗಳು ಬರದಿರ ಇರುತ್ತೆ. ಮತ್ತು ಕೆಲವರಿಗೆ ಆಕಸ್ಮಿಕವಾಗಿ ಒಂದು ಹೊಟ್ಟೆಯ ಭಾಗದಲ್ಲಿ ಏನೋ ಒಂದು ದೋಷ ಇದೆ, ಅಥವಾ ಒಂದು ನೀವು ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊತಾ ಇರ್ತಕ್ಕಂತಹ ಅವರಿಗೆ, ಕನ್ಯಾ ರಾಶಿಯಲ್ಲಿರ್ತಕ್ಕಂತಹ ಅವರಿಗೆ ಏನೋ ಒಂದು ಉಂಡಿರ್ತಕ್ಕಂಥದ್ದು ಅಥವಾ ಗಡ್ಡೆ ಇರ್ತಕ್ಕಂತಹದ್ದು ಅಥವಾ ಒಂದು ಕಿಡ್ನಿ ರಿಲೇಟೆಡ್ ಸಮಸ್ಯೆ ಬರುವಂತಹದ್ದಾಗಿರ್ಬೋದು, ಯಾವುದೋ ಒಂದು ರೀತಿಯ ಒಂದು ಶಸ್ತ್ರಕ್ರಿಯೆ ಅಂದರೆ ಆಪ್ರೇಷನ್ ಮಾಡಬೇಕು ಅಂತ ಸಡನ್ನಾಗಿ ಡಾಕ್ಟರ್ಗಳು ಹೇಳುವಂತಹದ್ದು, ನಿಮ್ಮ ಟೆಸ್ಟ್ಗಳು ರಿಪೋರ್ಟ್ಗಳಲ್ಲಿ ತೋರಿಸುವಂತಹದ್ದು ಈ ಸಮಯದಲ್ಲಿ ಕಾಣಿಸುವಂತಹದ್ದಿರುತ್ತೆ. ಮತ್ತು ಇದೇ ದಿನಗಳಲ್ಲಿ ಅಂದರೆ ಜೂನ್ 6ರ ನಂತರ ನಿಮ್ಮ ಅಣ್ಣ ತಮ್ಮಂದಿರ ವಿಚಾರದಲ್ಲಿ ನಿಮಗೆ ಒಂದು ಕೇಸು, ಕೋರ್ಟು ವ್ಯವಹಾರ, ನೋಟಿಸ್ ಬರುವಂತಹ ಸಾಧ್ಯತೆಗಳಿರುತ್ತೆ. ಅಥವಾ ನಿಮ್ಮಿಂದ ಕೂಡ ಅವರಿಗೆ ಒಂದು ಕೋರ್ಟ್ ಮುಖಾಂತರ ಆಗಲಿ, ವ್ಯವಹಾರದ ಮುಖಾಂತರ ಆಗಲಿ ನೀವು ಮುಂದುವರಿಸುವಂಥ ಪ್ರಯತ್ನಕ್ಕೆ ಬಲವಾದಂತಹ ಒಂದು ಚೇಂಜಸ್ಸು ನೀವು 6ರ ನಂತರ ನೋಡುವಂತಹದ್ದೇ. ಈ ವಿಚಾರದಲ್ಲಿ ಸ್ವಲ್ಪ ಒತ್ತಡ, ಪ್ರೆಷರು, ಟೆನ್ಷನ್ಸ್ ಇರುತ್ತೆ. ಹಾಗಾಗಿ ನೀವು ಗಣಪತಿಯ ದರ್ಶನ ಮಾಡಿ, ಕಡಲೆ ಒಂದು ಧಾನ್ಯವನ್ನು ಪ್ರಸಾದವಾಗಿ ನೀವು ಅಲ್ಲಿ ಭಕ್ತಾದಿಗಳು ಹಂಚೋದ್ರಿಂದ ಮತ್ತು ಕೋತಿಗಳಿಗೆ ಕಡಲೆಯನ್ನು ನೆನೆಸಿ ಆಹಾರವಾಗಿ ನೀಡೋದ್ರಿಂದ ತುಂಬ ತುಂಬಾ ಸುಫಲನ ನೀವು ನೋಡುವಂತಹದ್ದಿರುತ್ತೆ. ಇನ್ನು ಮುಖ್ಯವಾಗಿ ಬುಧಗ್ರಹ ಬದಲಾವಣೆ. ಏನಪ್ಪ ಬುಧನ ಬದಲಾವಣೆ ಆಗ್ತಾ ಇರೋದು ಅಂತಂದರೆ, ಸ್ವಲ್ಪ ಭಾಗ್ಯಸ್ಥಾನದಲ್ಲಿ ಬುಧನ 6ನೇ ತಾರೀಕುವರೆಗೂ ಇರ್ತಕ್ಕಂತಹದ್ದಾದ್ದರಿಂದ ಸ್ವಲ್ಪ ಭೂಮಿ ವ್ಯವಹಾರಗಳು ಮತ್ತು ಒಂದು ಬಿಲ್ಡಿಂಗ್ಸ್ ಕಟ್ಟಿರ್ತಕ್ಕಂಥವೆಲ್ಲ ಸೆಟ್ಲ್ಮೆಂಟ್ಸ್ ಆಗುವಂತಹದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ಒಂದು ಒಳ್ಳೆಯ ರೀತಿಯ ತಿರುವು ಕಾಣಿಸುವಂತಹದ್ದು 6ರವರೆಗೂ ಇರುತ್ತೆ. 6ರ ನಂತರ ವೃತ್ತಿಯಲ್ಲಿ ಸ್ವಲ್ಪ ದೃಢತೆ, ನಿಮ್ಮ ಸ್ವಸ್ಥಾನದಲ್ಲಿ ನೀವೇ ಕೆಲಸ ಕಾರ್ಯದಲ್ಲಿ ಒಂದು ಬಲವಾಗಿ ಒಂದು ಅಕ್ಕರೆಯಿಂದ ಮಾಡುವಂತಹ ಒಂದು ಕೆಲಸ ತುಂಬ ದೃಢವಾಗಿರುತ್ತೆ, ಜವಾಬ್ದಾರಿಯಾಗಿರುತ್ತೆ. ಅದು 22ರವರೆಗೂ ಕೂಡ ನಡೆಯುತ್ತೆ. 22ರ ನಂತರ ಸ್ವಲ್ಪ ಆದಾಯವಾಗಿ ಬರುವಂತಹದ್ದು ನೋಡಿ, ಇಷ್ಟೆಲ್ಲ ಕೆಲಸಗಳು ಭಾಗ್ಯ, ವೃತ್ತಿ ಇವೆಲ್ಲ ಕೂಡ ಆದಾಯವಾಗಿ ಕನ್ವರ್ಟ್ ಆಗಿ ಬರುವಂತಹದ್ದು, ಕೆಲವೊಂದು ಪ್ರಾಜೆಕ್ಟ್ಸು ಕೆಲಸಗಳು ನಿಮಗೆ ಕೈ ಸೇರುವಂತಹದ್ದು ಆಗತ್ತೆ. ವಿಶೇಷವಾಗಿ ಮನೆ ಕಡೆ ವೃದ್ಧಿಯನ್ನು ನೋಡುವಂತಹದ್ದು, ಮತ್ತು ಒಂದು ದಂಪತಿಗಳಿಗೆ ಧರ್ಮ ಕಾರ್ಯ ಮಾಡುವಂತಹದ್ದು, ದಾನ ಧರ್ಮ ಮಾಡುವಂತಹದ್ದು, ಒಂದು ದೇವತಾ ದರ್ಶನ ಆಗುವಂತಹದ್ದು, ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರುವಂತಹ ಒಂದು ಅವಕಾಶಗಳು ಕೂಡ ನಿಮಗೆ ಸಿಗುವಂತಹ ಸಾಧ್ಯತೆ ಚೆನ್ನಾಗಿರುತ್ತೆ. ಇನ್ನು ವಿಶೇಷವಾಗಿ ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸ್ಬೇಕು. ಮುಖ್ಯವಾಗಿ ENT ಸಮಸ್ಯೆಗಳು, ಕಣ್ಣು, ಕಿವಿ, ಮೂಗು, ಥ್ರೋಟು ಇವುಗಳಿಗೆ ಸಮಸ್ಯೆ ಇದ್ದು, ಡೈಜೆಷನ್ ರಿಲೇಟೆಡ್, ಗ್ಯಾಸ್ಟ್ರಿಕ್ ರಿಲೇಟೆಡ್ ಸಮಸ್ಯೆ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಅಮ್ಮನವರಿಗೆ ಹಾಲು ಅರಿಶಿಣದ ಅಭಿಷೇಕ ಮಾಡಿಸೋದ್ರಿಂದ ಈ ಒಂದು ದೋಷ ಪರಿಹಾರ ಆಗುತ್ತೆ. ಇನ್ನು ವಿಶೇಷವಾಗಿ ಒಂದು ವಿದ್ಯಾರ್ಥಿಗಳಿಗೆ ಮತ್ತು ಮಿತ್ರರ ವಿಚಾರದಲ್ಲಿ ಒಳ್ಳೆಯ ರೀತಿಯ ಪ್ರತಿಫಲ, ದೃಷ್ಟಿ, ಸಪೋರ್ಟ್, ಸಹಕಾರ ಸಿಗತ್ತೆ, ಉತ್ತಮವಾಗಿದೆ, ತೊಂದರೆ ಇಲ್ಲ. ಇನ್ನು ಕೆಲವೊಂದು ಸ್ನೇಹಿತರಿಂದ ಸುತ್ತಾಟ ತಿರುಗಾಟ ಆಗುವಂತಹದ್ದು, ಅವರಿಂದ ಸ್ವಲ್ಪ ನಿಮ್ಮ ಸಮಯನ ಕಳ್ಕೊಳ್ಳುವಂತಹದ್ದು, ಆಲಸ್ಯ ಆಗುವಂಥದ್ದು, ಅವ್ರ ಜೊತೆಗೂಡಿ ಓಡಾಡೋದ್ರಿಂದ ನಿಮ್ಮ ಸಮಯ ವ್ಯರ್ಥ ಆಗುವಂಥ ಸಾಧ್ಯತೆ ಇರುತ್ತೆ. ಕೆಲವೊಂದು ವ್ಯವಹಾರಗಳು ಆಗಲೇ ಹೇಳಿದೆ, ಸಣ್ಣ ತಮ್ಮಂದ್ರ ಮಧ್ಯೆ ವ್ಯವಹಾರಗಳು ಮತ್ತು ಸ್ವಲ್ಪ ಆರೋಗ್ಯ ವಿಚಾರವಾಗಿ ಬರುವಂಥದ್ದು, ಬ್ಯಾಕ್ ಪೈನು, ಕಾಲು ನೋವು ಬರುವಂಥದ್ದು, ನರ್ವ್ಸು ಬೋನ್ಸ್ಗೆ ರಿಲೇಟೆಡ್ ಸಮಸ್ಯೆ ಬರುವಂಥ ಸಾಧ್ಯತೆಗಳು ಸಹಜವಾಗಿರುತ್ತೆ. ಹಾಗೆ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಳ್ಳುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ಸ್ವಲ್ಪ ಬ್ಲಡ್ ರಿಲೇಟೆಡ್ ಸಮಸ್ಯೆ ಅಂದರೆ BP variations ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗೆ ಮುಖ್ಯವಾಗಿ ನೀವು ರಾಹು, ಕೇತು ಮತ್ತು ಕುಜಗ್ರಹ, ಶುಕ್ರಗ್ರಹ ಈ 4 ಗ್ರಹಗಳ ಒಂದು ಪರಿಹಾರ ನೀವು ಸೂಕ್ಷ್ಮವಾಗಿ ತಿಂಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ಶ್ರೇಷ್ಠವಾದಂಥ ಫಲಗಳನ್ನ ಪಡಿತೀರಾ. ಹಾಗೆ ನಿಮ್ಮೆಲ್ಲರೂ ಕೂಡ ಇಷ್ಟ ದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.